ನಾಳೆ ನಡೆಯತಕ್ಕಂಥ ಕಾರ್ಯಕ್ರಮದ ಬಗ್ಗೆ ಈಗಾಗಲೇ ನಮ್ಮ ನಗರ ಕಾಂಗ್ರೆಸ್ ಅಧ್ಯಕ್ಷರು ಸವಿಸ್ತಾರವಾದಂಥ ವಿವರವನ್ನು ಕೊಟ್ಟಿದ್ದಾರೆ. ನಾಳೆ ನಡೆಯತಕ್ಕಂಥ ಕಾರ್ಯಕ್ರಮಗಳಲ್ಲಿ ಯಾವುದೇ ವಿಧವಾದ ಗೊಂದಲ ಆಗಲಿ
ಕ್ಯಾಮ್ರಾ.
ಗೊಂದಲ ಆಗಲಿ ಬೇರೆ ವಿಚಾರಗಳು ಸ್ಪಷ್ಟ ಇಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ನಾನು ಕೂಡ ಹೇಳಕ್ಕೆ ಬಯಸ್ತೇನೆ. ಈಗಾಗಲೇ ಮೈಸೂರು ನಗರದ ಮೂರು ಕ್ಷೇತ್ರದ ಶಾಸಕರು, ಮಾಜಿ ಶಾಸಕರು ತಮ್ಮ ಜವಾಬ್ದಾರಿಯನ್ನು ಹೊತ್ತು ಆ ಭಾಗದಲ್ಲಿರತಕ್ಕಂಥ ಬ್ಲಾಕ್ ಅಧ್ಯಕ್ಷರುಗಳು, ಮಾಜಿ ಮೇಯರ್ಗಳು, ಉಪಮೇಯರ್ಗಳು, ಮಾಜಿ ನಗರ ಪಾಲಿಕೆ ಸದಸ್ಯರುಗಳು, ಮುಂಚೂಣಿಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಸನ್ನದ್ಧರಾಗಿದ್ದಾರೆ. ಎಲ್ಲ ಘಟಕಗಳ ಸಭೆಗಳನ್ನು ಮಾಡಿ ನಗರ ಕಾಂಗ್ರೆಸ್ ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ದೇವೆ.
ಸರ್, ಎರಡು ಸಾವಿರದ ಆರರಿಂದಲೂ ಕೂಡ ನೀವು ಈ ಅಹಿಂದ ವರ್ಗ ಸಿದ್ದರಾಮಯ್ಯನ ಪರವಾಗಿ ನಿಂತಿದೆ. ಸೊ ಎಲ್ಲೊಂದ್ ಕಡೆ ಕೆಲ ನಾಯಕರುಗಳನ್ನ ಕ- ಕಡೆಗಣಿಸಿದ್ರು ಸಿದ್ದರಾಮಯ್ಯನವರು ಅಂತ. ಈಗಲೂ ನೀವು ಮುಂದಾಗ್ತಿದ್ದೀರ ಸಭೆ ಮಾಡೋದಕ್ಕೆ.
ಈಗ ಸಿದ್ದರಾಮಯ್ಯನವರು ಕಡೆಗಣಿಸಿದ್ದಾರೆ ಅನ್ನತಕ್ಕಂಥ ಪ್ರಶ್ನೆನೇ ಇಲ್ಲ ಅಲ್ಲಿ. ಈ ಹ ನನ್ನ ನನ್ನ ದೃಷ್ಟಿಯಲ್ಲಿ ಮೂರ್ತಿಯವ್ರಿಗೂ ಚೆನ್ನಾಗಿ ಗೊತ್ತು, ಈ ಅಹಿಂದ ಹುಟ್ಟಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ. ಅಂದಿನ ದಿವಂಗತ ದೇವರಾಜ ಅರಸು ಬುದ್ಧಿಯವರು ಮುಖ್ಯಮಂತ್ರಿಗಳಾಗಿದ್ದಾಗ ಅವ್ರು ಕೊಟ್ಟಂಥ ಶೋಷಿತ ಸಮಾಜದವರು ಕೊಟ್ಟಂಥ ಶಾಸಕ ಸ್ಥಾನ ಇರ್ಬೋದು, ವಿರೋಧ ಪಕ್ಷ ಸ್ಥಾನಸ್ಥರ ಸ್ಥಾನ ಇರ್ಬೋದು, ರಾಜಕೀಯ ಕ್ಷೇತ್ರದಲ್ಲಿ ಶಕ್ತಿ ತುಂಬುವಂಥವ್ರು ಅಹಿಂದ ವರ್ಗಕ್ಕೆ ಅಂದರೆ ಅದು ದಿವಂಗತ ದೇವರಾಜ ಅರಸು ಬುದ್ಧಿಯವರು. ಅವತ್ತು ಮೈಸೂರು ನಗರದಲ್ಲಿ ಒಂದು ಸಂಘಟನೆ ಇತ್ತು, ಮೂರ್ತಿಯವರು ಗೊತ್ತು. ತಿಲಕ್ ನಗರದ ಅಡ್ವೊಕೇಟು, ಅವ್ರ ಹೆಸರು ಚೆನ್ನಾಗಿದೆ, ಅವರು ಅಡ್ವೊಕೇಟ್ ಆಗಿದ್ರು, ಅವ್ರ ಅಧ್ಯಕ್ಷರಾಗಿದ್ರು. ಮೈಸೂರು ಜಿಲ್ಲೆಗೆ ಒಂದು ಒಕ್ಕೂಟ ಇತ್ತು, ಹಿಂದುಳಿದ ಜಾತಿಗಳ ಒಕ್ಕೂಟ ಅಂತ. ನನಗೆ ಭಾಳ ಚೆನ್ನಾಗಿ ನೆನಪಿದೆ. ಎಂಬತ್ತರ ಬಿ ಎನ್ ಕೆಂಗೇಯ ಒಂದು ಕೆ ಪುಟ್ಟಸ್ವಾಮಿ ಅವರು ಸತ್ತಾಗ ಒಂದು ಬೈ ಚುನಾವಣೆ ನಡೆದಾಗ ಚಾಮರಾಜ ಕ್ಷೇತ್ರದಲ್ಲಿ ಅವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ದೇವರಾಜ ಅರಸು ಬುದ್ಧಿಯವರು ಅಹಿಂದ ಸಂಘಟನೆಗಳನ್ನ ಶಕ್ತಿ ತುಂಬಿ ಅವತ್ತು ಆ ಸ ಚುನಾವಣೆಯಲ್ಲಿ ನಿಮ್ಮ ಪಾತ್ರ ಇರಬೇಕು ಅಂತಕ್ಕಂಥ ಪ್ರತ್ಯೇಕ ಸಭೆ ಮಾಡಿದ್ದು ಸಂದರ್ಭದಲ್ಲಿ ನಾನು ಕೂಡ ಭಾಗಿಯಾಗಿದ್ದೆ. ಅಹಿಂದ ಸಂಘಟನೆ ಎಂಬ ಎಪ್ಪ ದೇವರಾಜ ಅರಸು ಬುದ್ಧಿಯವರು ಇದ್ದಾಗಲೇ ಉತ್ಪ ಉತ್ಪನ್ನ ಆಯಿತು. ತದನಂತರ ನೀವು ಹೇಳ್ದಂಗೆ ರಾಮಕೃಷ್ಣ ಹೆಗಡೆಯವರು ಕೂಡ ಶಕ್ತಿ ತುಂಬಿದ್ರು. ಆದರೆ ಕಾಲಕ್ರಮೇಣವಾಗಿ ಅದು ತೊಂಬತ್ತಾರರ ತನಕನೂ ಕೂಡ ಸ್ವಲ್ಪ ಅದು ಸರ್ಕಾರ ಜನತಾದಳ ಹೋಯಿತು, ಆಮೇಲೆ ಮತ್ತೆ ಕಾಂಗ್ರೆಸ್ ಪಕ್ಷ ಬಂತು, ನಿಲ್ತು. ತೊಂಬತ್ತಾರರಲ್ಲಿ ದೇವೇಗೌಡರ ಸಂಪುಟದಲ್ಲಿ ಅವತ್ತಿನ ಕಂದಾಯ ಮಂತ್ರಿಗಳಾಗಿದ್ದಂಥ ಸನ್ಮಾನ್ಯ ದಿವಂಗತ ಆರ್ ಎಲ್ ಜಾಲಪ್ಪನವರು ಯಾವುದೋ ಒಂದು ನಮ್ಮ ಅಹಿಂದ ವರ್ಗಕ್ಕೆ ಸ್ವಲ್ಪ ತೊಂದರೆ ಆಗ್ತಾ ಇದೆ ಅನ್ನೋಂಥ ಗೊತ್ತಾದ ತಕ್ಷಣ ಅವತ್ತು, ಇವತ್ತು ನನಗೆ ನೆನಪಿದೆ, ನಾನು ಕೂಡ ಆ ಸಮಾವೇಶದಲ್ಲಿ ಭಾಗಿಯಾಗಿದ್ದೆ. ಅವತ್ತು ಈ ಮತ್ತೆ ಅದು ಪುನರ್ಜ ಪುನರ್ಜನ್ಮ ಕೊಟ್ಟಂಥವ್ರು ಅದೇ ದಿವಂಗತ ಆರ್ ಜಾಲಪ್ಪನವರು. ಕೋಲಾರ್ನಲ್ಲಿ ಒಂದು ಅಹಿಂದ ಸಮಾವೇಶ ಮಾಡಿ ಸಿದ್ದರಾಮಯ್ಯ ಸಾಹೇಬರು ಅವತ್ತು ಹಣಕಾಸು ಮಂತ್ರಿಗಳು, ಅವ್ರ ಕೈಲಿ ಉದ್ಘಾಟನೆ ಮಾಡಿಸ್ತಾರೆ. ಅವತ್ತಿನ ಕಾಂಗ್ರೆಸ್ನಲ್ಲಿದ್ದಂಥ ಹಿರಿಯರಾದ ಮನೆ ಎಚ್ ಎಂ ರೇವಣ್ಣವರು, ಸುದರ್ಶನ್ ಅವರು, ಲಕ್ಷ್ಮೀ ಸಾಗರ್ ಅವರು, ಇಬ್ರಾಹಿಂ ಅವರು, ಎಲ್ಲ ಪಕ್ಷಾತೀತವಾಗಿ ಅವತ್ತು ಅಹಿಂದ ಸಂಘಟನೆಯನ್ನು ಹುಟ್ಟಾಕ್ತವರು ದಿವಂಗತ ಆರ್ ಎಲ್ ಜಾಲಪ್ಪನವರು. ತದನಂತರ ನಿಮಗೆ ಒಂದು ಮಾತನ್ನು ಹೇಳ್ತೀನಿ, ಅಹಿಂದ ಸಂಘಟನೆಯನ್ನು ಬುಟ್ಟಿ ಮೈಸೂರು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ರಾಜಕೀಯ ಪಕ್ಷ ಅಧಿಕಾರ ನಡೆಸೋದು ಕಷ್ಟ ನನ್ನ ಅಭಿಪ್ರಾಯದಲ್ಲಿ, ನನ್ನ ಅನುಭವದಲ್ಲಿ. ಯಾವಾಗ ದೇವೇಗೌಡರು ಜಾಲಪ್ಪನವ್ರು ಮಾಡಿದಂಥ ಅಹಿಂದ ಸಮಾವೇಶನ ವಿರೋಧ ಮಾಡಿದ್ರು, ಎಂಬತ್ತಾರು ತೊಂಬತ್ತಾರರಲ್ಲಿ ವಿರೋಧ ಮಾಡಿದ್ರು ಅವರು. ಅದು ಮತ್ತೆ ಮರುಕಳಿಸಿದ ಯಾವಾಗ ಅಂದರೆ ಎರಡು ಸಾವಿರದ ಆರಕ್ಕೆ ಎರಡು ಸಾವಿರದ ಆರಕ್ಕೆ ನಾನು ಇದ್ದೆ ಸಂಕಟದಲ್ಲಿ ಇದ್ದವನು.
ಆರಲ್ಲಿ ಕುಮಾರ ಸಿದ್ದರಾಮಯ್ಯ,
ವಿರೋಧ ಮಾಡಿದ್ರು ಎರಡು ತೊಂಬತ್ತಾರರಲ್ಲೇ ವಿರೋಧ ಮಾಡಿದ ಅವತ್ತಿಂದ ಬಂದಂಥ ವಿರೋಧಕ್ಕೆ ಇವತ್ತು ಜೆ ಡಿ ಎಸ್ ಪಕ್ಷ ಇವತ್ತು ಹೀನಾಯ ಸ್ಥಿತಿಗೆ ಅಹಿಂದ ಸಂಘಟನೆನ ಮೈ ಮೇಲೆ ಹಾಕೊಂಡಿದ್ದಂಥದ್ದೇ ಒಂದು ದೊಡ್ಡ ದುರಂತ ಅನ್ನತಕ್ಕಂಥದ್ದು ಇವತ್ತು ಅವ್ರ ಮನವರಿಕೆ ಆಗಿದೆ. ಯಾಕಂದ್ರೆ ಅಂಥ ಸಂದರ್ಭದಲ್ಲೂ ಕೂಡ ಅಹಿಂದ ಸಂಘಟನೆಯವರು ಸಿದ್ದರಾಮಯ್ಯ ಸಾಹೇಬು ಮತ್ತೆ ಅದನ್ನು ಚಾಲನೆ ಕೊಡಬೇಕು ಅಂತೇಳಿ ಅವ್ರಿಗೆ ಯಾವಾಗ ತೊಂಬತ್ತ ಐದು ಡಿಸೆಂಬರ್ನಲ್ಲಿ ಸಿದ್ದರಾಮಯ್ಯ ಸಾಹೇಬ್ರನ್ನ ಎರಡು ಸಾವಿರದ ಐದು ಡಿಸೆಂಬರ್ನಲ್ಲಿ ಸಿದ್ದರಾಮಯ್ಯ ಸಾಹೇಬ್ರನ್ನ ಡೆಪ್ಟಿ ಸಿ ಸಿ ಎಮ್ ಇಂದ ವಜಾ ಮಾಡ್ತಾರೆ ದೇವೇಗೌಡರು. ಅವತ್ತು ಸಿದ್ದರಾಮಯ್ಯ ಸಾಹೇಬರು ಬಂದು ಬಂದ ಜೊತೆಲಿ ಬಂದಂಥವ್ರು ಯಾರು ಅಂದರೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಜೊತೆಲಿ ಡಾಕ್ಟರ್ ಎಸ್ ಸಿ ಮಹದೇವಪ್ಪನವರು, ಪಿರಿಯಾಪಟ್ಟಣ ವೆಂಕಟೇಶ್ ಅವರು, ಮಂಚನಹಳ್ಳಿ ಮಹಾದೇವು, ಕೆ ಆರ್ ನಗರ ಸೋಮಶೇಖರ್, ಕಡೂರು ಕೃಷ್ಣಮೂರ್ತಿ, ಇಬ್ರಾಹಿಂ ಅವರು, ಜಾರಕಿಹೊಳಿ ಅವರು, ಮಹಾದೇವ ಪ್ರಸಾದ್ ಇಲ್ಲ, ಮಹಾದೇವ ಪ್ರಸಾದ್ ಬರಲಿಲ್ಲ, ಮಹಾದೇವ ಪ್ರಸಾದ್ ಜೆ ಡಿ ಯುನಲ್ಲಿ ಉಳಿದ್ಬಿಟ್ರು, ಜೆ ಡಿ ಯುನಲ್ಲಿ ಉಳಿದ್ಬಿಟ್ರು, ಅವ್ರು ಬರಲಿಲ್ಲ.
ಮಹದೇವ ಪ್ರಸಾದ್.
ಜಯಣ್ಣ, ಕೊಳ್ಳೇಗಾಲ ಜಯಣ್ಣ, ಅವತ್ತಿನ ಎಮ್ ಎಲ್ ಎ ಜಯಣ್ಣ ಸಿದ್ದರಾಮಯ್ಯನವ್ರಿಗೆ ಬಲ ಕೊಟ್ಟು ಸಿದ್ದರಾಮಯ್ಯನವ್ರಿಗೆ ಅವತ್ತು ದೇವೇಗೌಡರು ಇನ್ನೂ ಅಧಿಕಾರ, ಸಿದ್ದರಾಮಯ್ಯ ಸಾಹೇಬರು ಅಧಿಕಾರದಲ್ಲಿ ಇರ್ತಾರೆ. ದೇವೇಗೌಡರು ಯಾವುದೇ ಕಾರಣಕ್ಕೂ ಹುಬ್ಳಿ ಸಮಾವೇಶಕ್ಕೆ ಹೋಗ್ಬೇಡ ಅಂತ ಹೇಳ್ತಾರೆ. ನನ್ನ ಅಧಿಕಾರ ತ್ಯಾಗ ಮಾಡಿದ್ರು ಚಿಂತೆ ಇಲ್ಲ, ನಾವು ಹಿಂದುಳಿದ ವರ್ಗದ ಅಹಿಂದ ಸಮಾವೇಶಕ್ಕೆ ಹೋಗೇ ಹೋಗ್ತೀನಿ ಅಂತೇಳಿ ಸಿದ್ದರಾಮಯ್ಯ ಸಾಹೇಬರಿಗೆ ಅವತ್ತು ಕಾಲು ಫ್ರ್ಯಾಕ್ಚರ್ ಆಗಿರ್ತಿದೆ. ಶಾಸಕರ ಒಂದು ಕ್ರೀಡಾ ಭಾಗವಹಿಸಿ ಬಲ್ದಾ ಕಾಲು ಮೂಳೆ ಫ್ರ್ಯಾಕ್ಚರ್ ಆಗಿರ್ತಿದೆ. ಅಂಥ ಸಂದರ್ಭದಲ್ಲೂ ಕೂಡ ಹುಬ್ಳಿ ಸಮಾವೇಶ ಮೂರರಿಂದ ನಾಲ್ಕು ಲಕ್ಷ ಜನ ಯಶಸ್ವಿ. ಅದಾದ್ಮೇಲೆ ಹಾಸನ, ಅದಾದ್ಮೇಲೆ ತುಮಕೂರು, ಅದಾದ್ಮೇಲೆ ಮೈಸೂರಿನಲ್ಲಿ ಅಹಿಂದ ಸಮಾವೇಶ, ಅದಾದ್ಮೇಲೆ ದಾವಣಗೆರೆ. ಅವಾಗ್ಲೇನೆ ಆವತ್ತು ಬಂದಂಥ ಸಂದರ್ಭದಲ್ಲಿ ಅವತ್ತು ಸಿದ್ದರಾಮಯ್ಯ ಸಾಹೇಬರು ನೇತೃತ್ವದಲ್ಲಿ ಅಖಿಲ ಭಾರತ ಅಖಿಲ ಭಾರತ ಪ್ರಗತಿಪರ ಜನತಾದಳ ಅಂತ ಹುಟ್ಟಾಕಿದ್ರು ಅಹಿಂದ ಕಟ್ಟಿದ ಮೇಲೆ. ಇದನ್ನ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ನಾಯಕಿಯರ ಸನ್ಮಾನ ನಮ್ಮ ನಾಯಕ ಶ್ರೀಮತಿ ಸೋನಿಯಾ ಗಾಂಧಿ ಮೇಡಮ್ ಅವ್ರಿಗೆ ಮಾಹಿತಿ ಹೋದ್ಮೇಲೆ ಎರಡ್ ಸಾವಿರದ ಆರರಲ್ಲಿ ಬೆಂಗಳೂರಿನ ಒಂದು ಬೃಹತ್ ಸಭೆಯಲ್ಲಿ ಅಖಿಲ ಭಾರತ ಪ್ರಗತಿಪರ ಜನತಾದಳವನ್ನು ಕಾಂಗ್ರೆಸ್ನಲ್ಲಿ ವಿಲೀನ ಆಯಿತು. ಅವತ್ತಿಂದ ಸಿದ್ದರಾಮಯ್ಯ ನಾಯಸು ಯಾತಕ್ಕೆ ವಿಲೀನ ಆಯಿತು? ಅಹಿಂದ ವರ್ಗ ಅಂದರೆ ಕಾಂಗ್ರೆಸ್ಸು, ಕಾಂಗ್ರೆಸ್ ಅಂದರೆ ಅಹಿಂದ ವರ್ಗ.
ಅಹಿಂದ ವರ್ಗಕ್ಕೆ ಬಲ ಕೊಟ್ಟದಿರೋದು ಕಾಂಗ್ರೆಸ್ಸು. ಕಾಂಗ್ರೆಸ್ನ ಮುಖ್ಯಮಂತ್ರಿ ಆಗಿರತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಂಥ ಕಾರ್ಯಕ್ರಮಗಳು ಅಹಿಂದ ವರ್ಗಕ್ಕೆ, ಶೋಷಿತ ಸಮಾಜಕ್ಕೆ, ರೈತರಿಗೆ, ಬಡವರಿಗೆ. ಇವತ್ತು ಅದಕ್ಕೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಏನಾದ್ರು ಸ್ವಲ್ಪ ಏನಾದ್ರು ತೊಂದರೆ ಕೊಡ್ತಾರೆ ಬಿ ಜೆ ಪಿಯವರು, ಜೆ ಡಿ ಎಸ್ ಅಂದಾಗ ಅಹಿಂದ ವರ್ಗ ಸಾಮಾನ್ಯವಾಗಿ ಅವ್ರ ಜೊತೆಲಿ ಇದ್ದೇ ಇರ್ತಿದೆ, ಹಿಂದೇನೂ ಇದೆ, ಮುಂದೇನೂ ಇರ್ತಿದೆ, ಮುಂದೆ ಯಾವುದೇ ಸರ್ಕಾರ ಬಂದರೂ ಇರ್ತಿದೆ. ಅದು ಸಿದ್ದರಾಮಯ್ಯ ಸಾಹೇಬರು ಅಹಿಂದಾದಿಂದ ಕಾಂಗ್ರೆಸ್ಸಿಗೆ ಎಷ್ಟು ಶಕ್ತಿ ತುಂಬಿದ್ರು, ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅಷ್ಟೇ ಶಕ್ತಿ ಕೊಟ್ಟಿದ್ದಾರೆ.
ಹಲೋ, ಹಾಂ ಹಾಂ,
ಅಷ್ಟ ಎರಡು ಶಕ್ತಿಯಿಂದ ಇವತ್ತು ರಾಜ್ಯದಲ್ಲಿ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ತನಕ ನಡೆದಂತಹ ಸರ್ಕಾರದಲ್ಲಿ ಕೊಟ್ಟಂತ ನೂರ ಅರವತ್ತು ಬೇಡಿಕೆಗಳನ್ನ ಈಡೇರಿಸಿದ್ದಾರೆ.
ಏನಾಯ್ತು? ಸರಿ
ಅದಾದ್ಮೇಲೆ ಈಗ ಬಂದಂತ ಸರ್ಕಾರದಲ್ಲೂ ಕೂಡ ಪಂಚ ಗ್ಯಾರಂಟಿಗಳ ಕೊಡೋದ್ರ ಮುಖಾಂತರ ಈ ರಾಜ್ಯದಲ್ಲಿ ಮತ್ತೆ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಯಾಗಿ ಕೊಟ್ಟಂತ ಮಂತ್ರಿಮಂಡಲದ ಸದಸ್ಯರು, ಶಾಸಕರು ಕೊಟ್ಟಂತ ಕಾರ್ಯಕ್ರಮವನ್ನು ಜನ ಮೆಚ್ಚಿದ್ದಾರೆ.
ಸರಿ, ಹನ್ನೊಂದು ಆರು ಆರೂವರೆಗೆ ಅಂತ ಅಂದರೆ ಎಲ್ಲ ಹೊರಡಕ್ಕೆ ಏಳು ಏಳುವರೆ ಆಯ್ತು.
ಈ ಜನ ಮೆಚ್ಚಿರೋದ್ರಿಂದ ಜನಕ್ಕೆ ಒಂದು ಕೃತಜ್ಞತೆ ಹೇಳಬೇಕು.
ಅದೇ ಏಳು ಆಯಿತು.
ಹಾಸನಲ್ಲಿ ಹಾಸನಲ್ಲೂ ಕೂಡ ಇವತ್ತು ನಮ್ಮ ಕಾಂಗ್ರೆಸ್ ಮುಖಂಡರಿಗೆ, ಕಾರ್ಯಕರ್ತರಿಗೆ ಭಯದ ವಾತಾವರಣ ಇದೆ.
ಹಾಂ, ಬಂದರೆ ಸಾಕು.
ನನಗೆ ತಿಳಿದಂಗೆ ನಾನು ಜನತಾದಳದಲ್ಲಿ ಇದ್ದವನು, ಅದನ್ನ ಹೋಗಲಾಡಿಸ್ಬೇಕು, ನಮ್ಮ ಕಾರ್ಯಕರ್ತರು ಮುಖಂಡರಿಗೆ ಹಾಸನದಲ್ಲಿ ಶಕ್ತಿ ತುಂಬಬೇಕು ಆ ದಿಕ್ಕಿನಲ್ಲಿ ಅಂತೇಳಿ ಕೊನೆಗೆ ಅಲ್ಟಿಮೇಟ್ ಆಗಿ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಸ್ವಾಭಿಮಾನಿ ಶೋಷಿತ ವರ್ಗದ ಒಕ್ಕೂಟದ ಜಂಟಿ ಆಶ್ರಯದಲ್ಲಿ ನಾಳೆ ನಡೀತಿರತಕ್ಕಂಥ ಒಂದು ಐತಿಹಾಸಿಕ ಸಮಾವೇಶಕ್ಕೆ ಸುಮಾರು ನನಗೆ ತಿಳಿದ ಮಟ್ಟಿಗೆ ಮೂರರಿಂದ ನಾಲ್ಕು ಲಕ್ಷ ಜನ ಸೇರ್ತಾರೆ ಅನ್ನತಕ್ಕಂಥ ಮಾಹಿತಿ ಇದೆ. ಆ ದಿಕ್ಕಿನಲ್ಲಿ ನಡೀತಾ ಇದೆ ಹೊರತು ಇಲ್ಲಿ ಯಾವುದೇ ವಿಧವಾದ ಯಾರಿಗೂ ಭಿನ್ನಾಭಿಪ್ರಾಯ ಇಲ್ಲ, ಯಾವುದೇ ವ್ಯತ್ಯಾಸ ಇಲ್ಲ. ಈ ದಿಕ್ಕಿನಲ್ಲಿ ನಾಳಿನ ಸಮಾವೇಶ ಯಶಸ್ವಿ ಆಗ್ತಿದೆ. ತಮ್ಮೆಲ್ಲ ಸಹಕಾರವನ್ನು ಕೂಡ ಈ ಸಂದರ್ಭ ಕೋರಿ ನಾನು ಮಾತು ಮುಗಿಸ್ತೀನಿ.